ಹಾಕೊಳ್ಳ ಬೀಗ ಪರ್ಸ್ ಗಿರ್ಸ್ ಏನು. ನಾನು ವಿಡಿಯೋ ಮಾಡೋದು ಬೇಡವಾ? ಅಕ್ಕ, ನಾನು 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 ವಿಡಿಯೋದಲ್ಲಿ ನಮ್ಮ ಆಂಟಿ ಸುಳ್ಳು ಹೇಳ್ಬಿಟ್ಟು ಬಂದವ್ರೆ. ತಿನ್ನಿ ತಿನ್ನಿ. ಹಾಯ್ ಮಾಡು ಮನೆ. ನಿದ್ದೆ ಬಂದ್ಬಿಟ್ಟೈತಿ. ಪಕ್ಕದಲ್ಲಿ ಕುತ್ಕೊಳ್ಳಿ, ಮಾಡ್ತೀನಿ. ಹಾಯ್ ಮಾಡು, ಹಾಯ್, ಸೂಪರ್. ಏ ಸ್ವಾಮಿ ದೇವಸ್ಥಾನಕ್ಕೆ ಅಕ್ಕ ಹುಡ್ಕೋತೀನಿ ಅಂತಾಳಂತ. ಆಲ್ ವಾಟಲ್ಲಿ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ತಮ್ನೈನಲ್ಲೇ ಗೊತ್ತಾಗಿರುತ್ತೆ ನಾನು ಇವತ್ತಿನ ವ್ಲಾಗ್ ಏನು ಅಂತ. ಸೊ ಹೌದು, ನನ್ನ best friend ಮಗನ ಬರ್ತಡೇಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ಬೆಸ್ಟ್ ಫ್ರೆಂಡ್ನ ಮೀಟ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿನೇ ಬೇರೆ ನನಗೆ. ಸೊ ಹಾಗಾಗಿ ಪಟ ಪಟ ಅಂತ ರೆಡಿ ಆಗಿ ಸ್ವಲ್ಪ ಲೇಟೇ ಆಗೋಯಿತು. 12 ಗಂಟೆಗೆ ಫಂಕ್ಷನ್ ಸ್ಟಾರ್ಟ್ ಅಂದರು. ಬಟ್ ನಾವು ಹೋಗೋಷ್ಟೊತ್ತಿಗೆ ಅಲ್ಲಿಗೆ 1 ಗಂಟೆ ಆಗೋಗಿತ್ತು ನಾವು ಮನೆ ಬಿಟ್ಟಾಗೆ.
ಲೈಟು ಏನು ಆಫ್ ಮಾಡಲ್ಲ, ಓಡ್ಬಿಡ್ತೀರಾ ಮುಂದಾಗಿ. ನಾನು ವಿಡಿಯೋ ಮಾಡೋದು ಬೇಡವಾ?
ಟೈಮ್ ಆಗಿಬಿಟ್ಟಿತ್ತು. ಬಟ್ ಆದರೂ ಫೋಟೋಸ್ ಎಲ್ಲ ತೆಗೋಬೇಕು ಅನ್ನೋ ಒಂದು ಆಸೆ ಇರುತ್ತಲ್ವ. ಸೊ ಯಾವಾಗಲೂ ರೆಡಿ ಆಗೋಕ್ಕಾಗಲ್ಲ. ಹಾಗಾಗಿ ಒಂದೆರಡು ಫೋಟೋಗಳನ್ನ ತೆಕ್ಕೊಂಡು ಆ ನಂತರ ಹೊರಟಿದ್ವಿ. ಸೊ ನಾವಿವತ್ತು ಹೋಗ್ತಾ ಇರೋದು ನಮ್ಮ ಆಂಟಿ, ನಾನು, ನಮ್ಮಮ್ಮ, ನಮ್ಮಕ್ಕ, ನಮ್ಮ ಬೆಳ್ಳಿ, ನಮ್ಮ ಚಿರುನ ಸ್ಕೂಲಿಗೆ ಕಳಿಸಿದೆ. ಪಾಪ ಅವ್ನು ತುಂಬ ಆಸೆ ಆಗಿದ್ದ ಬರೋದಕ್ಕೆ. ಅಮ್ಮ ನಾನು ಬರ್ತೀನಿ, ಯಾರ್ದೋ ಬರ್ತಡೇ ಅಂತ ಹೇಳ್ದೆ, ಯಾವುದೋ ಪಾಪ ಬರ್ತಡೇ ಅಂತ ಹೇಳ್ದೆ ಅಂತ ಅಂತಿದ್ದ. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು ಅವನ್ನ ಸ್ಕೂಲಿಗೆ ಕಳಿಸೋದಕ್ಕೆ. ಬಟ್ ಏನು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟು ಹೋದೆ. ನಮ್ಮ ಪೂರು ಕೂಡ ನಮ್ಮ ಮನೆ ಹತ್ರಕ್ಕೆ ಬಂದಿದ್ದ, ಅವ್ನು ರೆಡಿ ಆಗಿಬಿಟ್ಟು ಸ್ಕೂಲಿಗೆ. ಆಮೇಲೆ ಸುಮ್ಮನೆ ಅವನ್ನೂ ರಜೆ ಹಾಕ್ಸಿ ಇವನ್ನೂ ರಜೆ ಹಾಕ್ಸಿ, ನಮ್ಮಕ್ಕ ಬೇಡ ಅಂತ ಅಂದ್ಲು. ಸೊ ಹಾಗಾಗಿ ಸುಮ್ಮನೆ ಅವನೊಬ್ಬನೇ ಹೋದರೆ ಬೇಜಾರು ಮಾಡ್ಕೋತಾನೆ ಅಂತ ಅಂದ್ಬಿಟ್ಟು ಇಬ್ಬರನ್ನೂ ಸ್ಕೂಲಿಗೆ ಕಳಿಸ್ಬಿಟ್ಟು ಈಗ ನಾವು ಹೊರಡ್ತಾ ಇದ್ದೀವಿ.
ನಾನು ಹೇಳ್ತೀನಿ ವಿಡಿಯೋದಲ್ಲಿ ನಮ್ಮ ಆಂಟಿ ಸುಳ್ಳು ಹೇಳ್ಬಿಟ್ಟು ಬಂದವ್ರೆ.
ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತಲ್ಲ, ಸೊ ಕೇಕ್ ಕಟ್ ಮಾಡಿಬಿಟ್ಟಿದ್ರು. ಆ ನಂತರ ನಾವು ಹೋದ್ವಿ. ಸೊ ಹೋದಾದ್ಮೇಲೆ ಇನ್ನೇನಿಲ್ಲ, ಫೋಟೋ ಸೆಷನ್ ನಡೀತಾ ಇತ್ತು. ಸೊ ಬಂದವರೆಲ್ಲ ಫೋಟೋ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಬರ್ತಾಯಿದ್ರು. ನಾವು ಕೂಡ ಫೋಟೋ ಹೊಡ್ಸ್ಕೊಂಡು ಬಂದು ಕೂತ್ಕೊಂಡ್ವಿ. ಸೊ ಫೋಟೋನ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಆನಂತರ ಈ ದಿನ ತುಂಬ ಚೆನ್ನಾಗಿತ್ತು ಅಂತ ಹೇಳಿಸ್ತೀನಿ. ನನ್ನ ಬೆಸ್ಟ್ ಫ್ರೆಂಡು ಇವರೆಲ್ಲ ಹ್ಯಾಕ್ ಬರ್ತಿದ್ದಾರೆ ನಮ್ಮ ಅಮ್ಮವರು ಅಂತ ಕೇಳ್ಬೋದು. ಸೊ ಫ್ಯಾಮಿಲಿ ಬೆಸ್ಟ್ ಫ್ರೆಂಡು, ನಮ್ಮ ಫ್ಯಾಮಿಲಿ ಫಸ್ಟ್ ನನಗೆ ನಮ್ಮಮ್ಮ, ಅಂದರೆ ನಮ್ಮಮ್ಮ ಮತ್ತು ವಿದ್ಯೋರಮ್ಮ, ಅವರಿಬ್ಬರು ಫ್ರೆಂಡು. ಸೊ ಅವರಿಂದ ನಾವಿಬ್ಬರು ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ಆದಷ್ಟು ಆಗಿಡೋಕ್ಕೆ ಟ್ರೈ ಮಾಡ್ತೀನಿ. ವಾಯ್ಸ್ ಓವರ್ ಕಮ್ಮಿ ಕೊಡೋಣ ಅಂತ, ಎಲ್ಲೇ ಹೇಗೆ ಅದು ವೀಡಿಯೋನ ಹಾಗೆ ಹಾಕ್ತೀನಿ. ಸೊ ನಾನು ವಾಯ್ಸ್ ಓವರ್ ಕೊಟ್ಟಿರತ್ತವ ರಿಪೀಟೆಡ್ ವೀಡಿಯೋ ಬಂದಿರುತ್ತೆ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
Hi hi. ನೋಡು ಹೆಂಗ್ ಗುರಾಯಿಸ್ತಾ ಇರೋದು, ನಾನು ವಿಡಿಯೋ ಮಾಡ್ತಾ ಇಲ್ಲ ಅಂತ ಗುರಾಯಿಸ್ತಾ ಇರೋದು. ಹಾಯ್ ಹಾಯ್ ಬಾಯ್ ಮಾಡು, ಬಾಯ್ ಕತ್ತಲ್ಲಿ ಬಾಯ್. ಏನ್ ಬೇಕು ಬೆಳ್ಳಿ? ಕೇಕ್ ಬೇಕಾ? ನಾನು
ನಾನು ಚೂರು ಕೊಟ್ರೆ ಏಟಾಗ್ಲ.
ತಿಂತಾನೆ, ತಿನ್ನಿ ತಿನ್ನಿ. ಇಲ್ಲಿ ಇಲ್ಲಿ ನಾನು ಇಸ್ಕ ತಿಂತ. ಇಲ್ಲಿ ಆರ್ಯ ಹಾಯ್ ಮಾಡು. ಮೊನ್ನೆ ನಿದ್ದೆ ಬಂದ್ಬಿಟ್ಟೈತಿ, ಮನೆ ಕತ್ತಿದ್ನ ಇಷ್ಟೊತ್ತಿಗೆ, ಅದಕ್ಕೆ ನಿದ್ದೆ ಬಂದ್ಬಿಟ್ಟೈತಿ. ತಾತ್ ತಾತ್ ಆಯ್ತು ಆಯ್ತು. ಆರ್ಯ ವಿದ್ದು ಎಲ್ಲ ವಿದ್ಯನ್ ಕರಿಯ, ವಿದ್ಯೆ ಎಲ್ಲ ವಿದ್ಯಾ ಸ್ಪೆಕ್ಸ್. ಪಕ್ಕದಲ್ಲಿ ಕುತ್ಕೊಳ್ಳಿ ಮಾಡ್ತೀನಿ, ಪಕ್ಕದಲ್ಲಿ ಕುತ್ಕೊಳ್ಳಿ ಮಾಡಾಕ್ತೀನಿ. ಏನಾಗುತ್ತೆ? ಇಲ್ಲಿ ಇಲ್ಲಿ ಹಾಯ್ ಮಾಡು, ಹಾಯ್ ಸೂಪರ್ ಹಾಯ್ ಮಾಡು. ಅದ್ ಮಾತ್ರ ಇಟ್ಕೊಳ್ಳಲ್ಲ. ವಿದ್ಯೆ ಎಲ್ಲ ಕರಿ, ವಿದ್ಯಾನು ವಿದ್ಯಾನು ಹಾಯ್. ಅಮ್ಮನ ಹೆಸರೇನು?
ಕೇಕ್ ತಿಂದು ಊಟ ಎಲ್ಲ ಆದಮೇಲೆ ಬೆಳ್ಳಿ ಕೆಳಗೆ ಇಳ್ದ. ಸೊ ಅವ್ನ ಪಾಡಿಗೆ ಅವನು ಹೋಗಿ ಬಲೂನಲ್ಲಿ ಆಟ ಆಡ್ತಾ ಇದ್ದಾನೆ ಜೀವನ್ ಜೊತೆ. ಸೊ ಜೀವನ್ ನಮ್ಮ ವಿದ್ಯಾ ಇದ್ದಾರಲ್ಲ ಅವ್ರ ಅಕ್ಕನ ಮಗ. ಇನ್ನೊಬ್ಬ ಅಲ್ಲಿ ಹಿಂದೆಗಡೆ ನಿಂತಿರಲ್ಲ ಅವರೇ ಅವ್ರ ಅಕ್ಕ ಪಮ್ಮಿ ಅಕ್ಕ. ಸೊ ಅವರಿಗೆ ಇನ್ನೊಂದು ಪಾಪು ಆಗಿದೆ, ಹೆಣ್ಣು ಪಾಪು. ಅದಕ್ಕೆ ಆ ಪಾಪುಗೆ ಬಂದು 10 ತಿಂಗಳು, ಸಾನ್ವಿ ಅಂತ. ಸೊ ಈ ಥರ ಇತ್ತು ಇವತ್ತಿಂದ, ತುಂಬಾ ಚೆನ್ನಾಗಿತ್ತು. ಬಟ್ ನಮ್ಮ ಬೆಳ್ಳಿ ಅವನ ಪಾಡಿಗೆ ಅವ್ನು ಆಟ ಆಡೋದು ನೋಡಿ ತುಂಬಾ ಖುಷಿ ಆಯಿತು. ನಮ್ಮ ಚಿರು ಸಿಕ್ಕಾಪಟ್ಟೆ ಕಷ್ಟ ಆಯಿತು ಅವನ್ನ ಬೆಳೆಸೋದಕ್ಕೆ, ಅಷ್ಟು ದೊಡ್ಡವನು ಮಾಡೋದಕ್ಕೆ. ಯಾರ ಹತ್ರನೂ ಹೋಗ್ತಾ. ಹಾಗೆ ವಿದ್ಯೋರ ಅಕ್ಕ ಬಾವನ ಜೊತೆ ಒಂದು ಫೋಟೋ ಕೂಡ ಆಯಿತು, ಅವ್ರ ಫ್ಯಾಮಿಲಿ ಇವ್ರ ಫ್ಯಾಮಿಲಿ. ನನಗೆ ಪಮ್ಮಿ ಅಕ್ಕ ಮಾತಾಡ್ಸೋದು ತುಂಬಾ ಇಷ್ಟ ಆಗುತ್ತೆ. ಪಮ್ಮಿ ಅಕ್ಕ ಬಂದು ನಮ್ಮ ಅಂದರೆ ಹೇಳಿದ್ನಲ್ಲ ಫ್ಯಾಮಿಲಿ ಆಗಬೇಕು ಇವರೆಲ್ಲ, ಹಾಗಾಗಿ ಅವರಿಬ್ಬರು ಸಿಸ್ಟರ್ಸು. ಸೊ ನಮಗೂ ಕೂಡ ತುಂಬಾ ಪರಿಚಯ ಇದ್ದಾರೆ. ಅದಾದಮೇಲೆ ನಾನು ಆರ್ಯನ ಜೊತೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ನೋಡಿದೆ, ಬಟ್ ಅವನು ರೆಡಿ ಇರಲಿಲ್ಲ. ಸೊ ಅದಕ್ಕಾಗಿ ವಿದ್ಯನ ಜೊತೆ ನಿಲ್ಲಿಸ್ಕೊಂಡು ಒಂದು ಫೋಟೋ ಒಂದು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಹಾಗೆ ಪಮ್ಮಿ ಅಕ್ಕನ ಮಗಳು ಕೂಡ ಬರ್ತಾ ಇರಲಿಲ್ಲ, ಬಟ್ ಮೊಬೈಲ್ ತೋರಿಸೋದು ಈಚೆ ತೋರಿಸೋದು ನೋಡಿಕೊಂಡು ಒಂದು ವೀಡಿಯೋನ ಮಾಡಿಕೊಂಡೆ.
Jeevan, Jeevan, hi Jeevan, hi ಮಾಡು. ಫೋನ್ ಹಾಯ್ ಮಾಡು. ಇನ್ನೇನ್ ಪಾರ್ಟಿ ಐತಲ್ಲ, ನಡೀರಿ ಹತ್ತಿರ ಹೋಗೋಣ. ಹಾ ಅಕ್ಕ ಬರಕ, ನಮ್ಮ ಮನೆಗೆ ಹೋಗೋಣ. ಸಾನ್ವಿ, ಸಾನು, ಸಾನು ಇಲ್ಲಿ ಅದ್ ಎಳಿತಾಳೆ. ಹಾಯ್ ಬಾಯ್ ಮೇಡಮ್, ನಾನು ಹೋಗ್ತೀನಿ, ಬಾಯ್. ಬೇಡ ಬೇಡ, ಅಳ್ತಿದ್ರೆ ಅಜ್ಜಿ ಹತ್ರಕ್ಕೆ ಹೋಯ್ತಾ ಇಲ್ಲ ಸಾನು. ಬಾಯ್ ಬಾಯ್, ನಾವು ಹೋಗ್ತೀವಿ, ಬಾಯ್. ಹಾಯ್ ಸಾನು ಬಾಯ್, ಹೋಗೋಣ. ಸಾನು ಬಾಯ್. ಅಯ್ಯೋ ಒದ್ದಾಡೋಯ್ತು ನಿದ್ದೆ. ಮನ್ಕಕ್ ಹೋಗ್ಬೇಕಾಗ ಈಗ ಹೋಗ್ ಮನ್ಸ್ಬಿಡು ಒಂದ್ಸಲ. ಬಾಯ್ ಇಲ್ಲಿ ಸಾನು, ಬಾಯ್ ಸಾನು ಇಲ್ಲಿ, ಬಾಯ್ ಬಾಯ್. ಖುಷಿ ಆಗೋಯ್ತು, ಬಿಡಾಯ್ತು. ಆಂಟಿ ಬರ್ತೀವಿ, ಬಾಯ್ ಬಾಯ್. ವಿನು ಎತ್ಕೊಳ್ಳಂಟಿ ಒಂಚೂರು, ಎತ್ಕೊ ಜರ್ಗಂಗಿ. ಬಾಯ್ ಆರ್ಯ, ಬಾಯ್.
ಸ್ವಲ್ಪ ಹೊತ್ತಷ್ಟೇ ಇದ್ದಿದ್ದು. ಸೊ ಇದ್ದಷ್ಟೊತ್ತು ತುಂಬಾ ಚೆನ್ನಾಗಿತ್ತು. ಒಂದಷ್ಟು ಮಾತಾಡಿ, ಒಂದಷ್ಟು ವೀಡಿಯೋ ಮಾಡಿಕೊಂಡು, ಒಂದಷ್ಟು ಫೋಟೋ ತೆಗೆದುಕೊಂಡು ಆ ನಂತರ ಹೊರಟ್ವಿ. ಸೊ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು ಅನ್ನೋ ಆಸೆ ಇತ್ತು, ಬಟ್ ನಮ್ಮಮ್ಮ ನಮ್ಮ ಆಂಟಿ ಎಲ್ಲರೂ ಅವ್ರಿಗೆ ಸ್ವಲ್ಪ ಕೆಲಸ ಮನೆಯಲ್ಲಿ, ಹಾಗಾಗಿ ಹೊರಟು ಬಂದುಬಿಟ್ವಿ. ನಮ್ಮ ಚಿರುನ್ ಬಿಟ್ಟೋಗಿದ್ದಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಗಿತ್ತು. ನಮ್ಮ ಬೆಳ್ಳಿಗೆ ಕಾರಿಂದ ಇಳಿಯೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಹೊತ್ಕೊಂಡು ಬರ್ತಾಯಿದ್ದಾನೆ. ನಮ್ಮ ಚಿರು ಬರೋ ಟೈಮಿಗೆ ಕರೆಕ್ಟಾಗಿ ಬಂದ್ವಿ, ಸ್ಕೂಲು ಬಿಡೋ ಟೈಮ್ಗೆ. ಆ ನಂತರ ಬಂದಿರೋ ಡ್ರೆಸ್ಸೆಲ್ಲ ಚೇಂಜ್ ಮಾಡಿದ್ವಾ, ಸೀರೆನ ಒಂದ್ಸಲ ನೀರಿಗೆ ಹೆಜ್ಜಾಕು ಅಂತ ಹೇಳ್ತಾ ಇದ್ದೆ. ಸೊ ಯಾಕೆ ಅಂತಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇದೆ. ಅಂದರೆ ಮಂತ್ರಾಲಯಕ್ಕೆ. ಸೊ ಹಾಗಾಗಿ ಹೋದರೆ ಈ ಸೀರೆನ ನಮ್ಮ ಅಕ್ಕ ಉಟ್ಕೋತೀನಿ ಅಂತ ಅಂದಿದ್ದಾಳೆ. ನೀರಿಗೆ ಹೆಜ್ಜೆ ಹಾಕ್ಬಿಟ್ಟು ಇಟ್ಬಿಡೋಣ ಅಂತ ಅಂದ್ಕೊಂಡು ಅಮ್ಮ ಹೋಗ್ತಾಯಿದ್ರು ಬಟ್ಟೆ ಒಗೆಯೋದಕ್ಕೆ, ಹಾಗೆ ನೀರಿಗೆ ಹೆಜ್ಜೆ ಹಾಕ್ಬಿಡು ಅಂತ ಹೇಳಿದೆ. ಸೊ ಅದಾದಮೇಲೆ ಬಾಟ್ಲುಗಳು ಹಿಡ್ಕೊ ಬಂದಿದ್ರಲ್ಲ, ನೀರು ಚೆಲ್ಲಾಡ್ಕೊಂಡು ಹಾಡ್ತಾ ಕೂತಿದ್ರು ಇಬ್ಬರು ಮಕ್ಕಳು. ಆನಂತರ ಅವರಿಬ್ಬರನ್ನು ಮನಗಿಸಿ ನಾನು ಸ್ವಲ್ಪ ಬಾಳೆಹಣ್ಣು ಮತ್ತು ತುಳಸಿ ಪೂಜೆಗೆ ಅಮ್ಮ ಏನೇನೋ ಹೇಳಿದರು, ಅದನ್ನ ತಗೊಬರೋಣ ಅಂತ ಹೋಗ್ತಾಯಿದ್ದೆ. ಸೊ ಅಮ್ಮ ಆಲ್ರೆಡಿ ಎಲ್ಲ ಫ್ರೆಶ್ ಅಪ್ ಆಗಿ ದೇವ್ರಿಗೆ ಹೂವನ್ನ ಮುಡಿಸ್ತಾಯಿದ್ರು. ನಾನು ಹೇಮಂತ ಹೋಗಿ ತೊಗೊಂಬಂದ್ವಿ. ಅದಾದಮೇಲೆ ವಾಷಿಂಗ್ ಮಿಷಿನ್ ಬಟ್ಟೆ ಕೂಡ ಹಾಕಿದ್ವಿ, ಅದೆಲ್ಲ ಮುಗೀತಾ. ಸೊ ಅದನ್ನು ಕೂಡ ಎತ್ತಿ ಒಣಗಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಕೊಂಡಿದ್ದೆ. ಅದಾದಮೇಲೆ ಬೆಳ್ಳಿ ಚೂರು ಕೂಡ ಎದ್ದರು. ಸೊ ಪೂಜೆ ಮಾಡೋದನ್ನ ನೋಡ್ಕೊಂಡು ಕೂತಿದ್ದಾರೆ. ಅಮ್ಮ ಸ್ವಲ್ಪ ನೈವೇದ್ಯಕ್ಕೆ ಏನಾದ್ರು ಮಾಡೋಣ ಅಂತ ಅಂದ್ಬಿಟ್ಟು ಕಡಲೆ ಹುಡಿ ಮಾಡ್ತಾರಲ್ಲ, ಕಡಲೆ ಸಕ್ಕರೆ ಮತ್ತು ಬೆಲ್ಲನ ಅಥವಾ ಕೊಬ್ಬರಿ ಹಾಕಿ ಆ ಥರ ಮಾಡ್ಕೊಂಡಿದ್ರು.
ಕೆಳಗೆ ಹಿಡ್ಕೊಂಡು ಕೆಳಗೆ ಹೊಡಿತಿರಂಗೆ ಹೊಡಿತಿರೋದು. ಬೆಳೆ ಔಟ್ ಮಾಡು. ಹಾಯ್, ರೈಟ್ ಹ್ಯಾಂಡಲ್ಲಿ ಮಾಡು. ಗುಡ್ ಬಾಯ್.
ಏ ದೀಪ ಉರಿಯಲ್ಲ ಬಿಡಿ, ಗಾಳಿ ಜಾಸ್ತಿ.
ಹೇ ನಡಿ ನೀನು ಆ ಕಡೆಗೆ ಬೆಳಿ. ಇಲ್ಲ, ಟೀ ಕುದೀತಾ ಹೋದ್ರಿ.
ನಿನ್ನ ಮಗಳು.
ಓ ನಿಜ, ನಿನ್ ಮಗನೇ ಕರ್ಕೊಂಡೋಗಿ ನನ್ ತಿಕಾ ಮುಚ್ಕೊಂಡ್ ಮನ್ಗಿದೆ ಮನೇಲಿ ಬಟ್ಟೆ ಅಳ್ಳಾಡ್ಸ್ಕೊಂಡ್ ಬಂದ್ಬಿಡಣ ಬಾ ಅಂತ. ಅದೇ ಸಸಿ ಜೊತೆ ಏನಾದ್ರು ಆಚೆಗೆ ಹೋಗ್ಬಿಟ್ಟಿದ್ರೆ ಈ ಮಾತು ಬರ್ತಿರ್ಲಿಲ್ಲ. ಅಮ್ಮನ್ ಮುದ್ದಿನ ಮಗ ವಿಜಿ.
ಕಾಫಿ ಎಲ್ಲ ಕುಡ್ಕೊಂಡಾದಮೇಲೆ ನಾನು ಹೇಮಂತ ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ. ಬಟ್ಟೆ ತೊಗೋಬೇಕಿತ್ತು ನಮ್ಮ ಚಿರುಗೆ, ನಮ್ಮ ಪೂರ್ವಿಗೆ ಮತ್ತು ಬೆಳ್ಳಿಗೆ ಒಂದು ಜೊತೆ ಇರಲಿ, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತು ಅಂತ ತೊಗೊಬಂದೆ. ಒಳಗಡೆ ವೀಡಿಯೋ ಮಾಡ್ಕೊಳ್ಳೋದೇ ಮರ್ತುಬಿಟ್ಟೆ. ಹಾಗಾಗಿ ಈಚೆ ಬಂದ ಮೇಲೆ ಒಂದು ಹಾಗೆ ಕ್ಲಿಪ್ನ ತೊಗೊಂಡೆ. ನಂತರ ಡಿ ಮಾರ್ಟ್ಗೂ ಕೂಡ ಹೋಗಿದ್ವಿ. ಸೊ ಡಿ ಮಾರ್ಟಲ್ಲಿ ಮೇಯ್ನ್ ಹಾರ್ಲಿಕ್ಸ್ ತೊಗೋಬೇಕಿತ್ತು, ಅದನ್ನೇ ಮರ್ತು ಬಂದುಬಿಟ್ಟೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆಗಿದ್ರೆ please like, share and comment. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ, ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋನ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, love you all, bye.